ವಿಜಯನಗರ ಸಾಮ್ರಾಜ್ಯದ ದೇವಾಲಯ ಇದು.
ಮದಗಜ ಚಿತ್ರದಲ್ಲೂ ಕೂಡ ಇದನ್ನು ನಾವು ಕಾಣಬಹುದಾಗಿದೆ.
ಇದು ಸಪ್ತಸ್ವರ ಇದೆ ನೋಡಿ.
ಏನು ನೀರು ಬರ್ತಾಯಿತ್ತು ಇದೇ ವಿಗ್ರಹದಿಂದ. ರಾಜರು ಕೂಡ ಇಲ್ಲಿ ಬಂದು ಒಂದು ದರ್ಬಾರ್ನ ನಡೆಸ್ತಾ ಇದ್ರು.
13 ವರ್ಷ ಆಯ್ತು ಈ ಕಾಯಿ ಇಟ್ಟು. ಬನ್ನಿ ಮುಂದೆ ಸ್ವಲ್ಪ ನೀವು.
ನಂದಿ ಏನ್ ಕಲರ್ ಇದೆ ನೋಡಿ, ಆ ನಂದಿ ಕಲರ್ ಒಳಗಡೆ ಬೀಳುತ್ತೆ ಶಿವನ ಮೇಲೆ. ಈಗ ನೀವೇ ನೋಡ್ಬೋದಲ್ಲ, ಎಲ್ಲ ಪೂರ್ತಿ ಪ್ರದಕ್ಷಿಣೆ ಮಾಡ್ಕೊ ಬರ್ತಾ ಇದೆ. ಮೂರು ಸ್ಟೇಟ್ ರಾಜಾರಾಣಿಗಳು ಬಂದು ಇಲ್ಲಿ ಕೂತ್ಕೊಂಡು ಹೂವಲ್ಲಿ ಆರತಿ ಅನ್ನೋದು ಈ ದೇವಸ್ಥಾನ ಒಂದು ಇತಿಹಾಸ ಕಥೆ ಇದೆ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back one more Kannada YouTube channel. ಇವತ್ತು ನಾವು ನಿಮಗೆ ತೋರಿಸ್ಲಿಕ್ಕೆ ಹೊರಟಿದ್ದೀವಿ ಒಂದು ಪುರಾತನ ಕಾಲದ ಇತಿಹಾಸವುಳ್ಳಂತಹ ಒಂದು ದೇವಾಲಯವನ್ನು ನೋಡಲಿಕ್ಕೆ ನಾವಿವತ್ತು ಹೋಗ್ತಾ ಇದ್ದೀವಿ.
ಹಾಯ್ ಸ್ನೇಹಿತರೆ, welcome back one more Kannada YouTube channel. ಸ್ನೇಹಿತರೆ, ಇವತ್ ನಾವಿದೀವಿ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ತ್ರಿಯಂಬಕಪುರ ಗ್ರಾಮದಲ್ಲಿ. ಈ ಗ್ರಾಮದಲ್ಲಿ ತ್ರಿಯಂಬಕೇಶ್ವರ ದೇವಾಲಯ ಇದೆ. ಬನ್ನಿ ಹೋಗೋಣ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ.
ನಾವು ಈ ದೇವಾಲಯವನ್ನು ನೋಡಲಿಕ್ಕೆ ಅಂತ ಬಂದಾಗ ಮೊದಲು ನಮಗೆ welcome ಮಾಡಿದ್ದು ಈ ಬಸವ ಸ್ನೇಹಿತರೆ. ಈ ಬಸವ ತುಂಬ ವರ್ಷಗಳ ಹಿಂದೆ ತುಂಬ ಫೇಮಸ್ ಆಗಿತ್ತು. ನೀವೆಲ್ಲರೂ ನೋಡಿರ್ಬೋದು. ಒಂದು ದೇವಾಲಯದ ಒಳಗೆ ಬಸವ ಬಂದು ದೇವರನ್ನ ಕಂಡು ಆಶೀರ್ವಾದ ಪಡಿತಾ ಇದೆ ಅಂತ ಹೇಳಿ ತುಂಬ ಫೇಮಸ್ ಆಗಿದ್ದಂತಹ ಬಸವ. ಈ ಬಸವ ತುಂಬ ಫೇಮಸ್ ಆದಾಗ ಇದಕ್ಕೆ ಸುಮಾರು ಒಂದು 6-7 ತಿಂಗಳಿರ್ಬೋದು. ಇವಾಗ ಸುಮಾರು ಒಂದು 5 ವರ್ಷ ಆಗಿದೆ ಅಂತ ಅನಿಸುತ್ತೆ. ದೇವಾಲಯವನ್ನು ಪ್ರವೇಶ ಮಾಡಿದ ತಕ್ಷಣ ನಮಗೆ ಎದುರಾಗೋದೇ ಈ ಕಲ್ಲಿನ ಬಸವ. ಈ ಕಲ್ಲಿನ ಬಸವಗೆ ಎರಡು ವಿಶೇಷತೆಗಳಿದೆ. ಏನಪ್ಪ ಅಂದರೆ, ಈ ಬಸವ ಒಂದು ಕಣ್ಣಲ್ಲಿ ಶಿವನನ್ನು ನೋಡಿದರೆ ಮತ್ತೊಂದು ಕಣ್ಣಲ್ಲಿ ಪಾರ್ವತಿ ದೇವಿಯನ್ನು ಕಾಣುತ್ತದೆ.
ವಿಜಯನಗರ ಸಾಮ್ರಾಜ್ಯದ ದೇವಾಲಯ ಇದು. 14ನೇ ಶತಮಾನ 1435ನೇ ಇಸ್ವಿಯಲ್ಲಿ ಅಂತ ನಿರ್ಮಾಣ ಆಗಿರುವಂತ ದೇವಾಲಯ ಇದು.
ಈ ದೇವಾಲಯದ ಮುಖ್ಯ ದ್ವಾರ ಏನಿದೆ ಸ್ನೇಹಿತರೆ, ಇದು ಸುಮಾರು ಚಿತ್ರಗಳಲ್ಲಿ ಚಿತ್ರೀಕರಣಗೊಂಡಿದೆ. ಇತ್ತೀಚೆಗೆ ಶ್ರೀಮುರಳಿಯವರು ಅಭಿನಯಿಸಿದ ಮದಗಜ ಚಿತ್ರದಲ್ಲೂ ಕೂಡ ಇದನ್ನು ನಾವು ಕಾಣಬಹುದಾಗಿದೆ. ಈ ದೇವಾಲಯ ಚೋಳರ ಕಾಲಕ್ಕೆ ಸೇರಿದ್ದು ಹಾಗೂ ವಿಜಯನಗರ ಸಾಮ್ರಾಜ್ಯಕ್ಕೂ ಕೂಡ ಈ ದೇವಾಲಯ ಸೇರಿದ್ದು ಅಂತ ಹೇಳ್ತಾರೆ. ಈ ದೇವಾಲಯ ಸ್ನೇಹಿತರೆ ಮುಚ್ಚೋಗಿತ್ತಂತೆ. ಈ ಬೇಲಿಗಳೆಲ್ಲ ಬೆಳ್ಕೊಂಡು ಇದು ಸಾರ್ವಜನಿಕರ ವೀಕ್ಷಣೆಗೆ ಇದು ಇರ್ತಿಲ್ವಂತೆ. 2009ರಲ್ಲಿ ಗ್ರಾಮಸ್ಥರು ಮತ್ತು ತಾಲೂಕು ಆಡಳಿತ ಇದನ್ನ ಆ ಬೇಲಿಗಳೆಲ್ಲ ಕ್ಲೀನ್ ಮಾಡಿಸಿ ಮತ್ತೆ ಇದನ್ನ ಸಾರ್ವಜನಿಕರ ದರ್ಶನಕ್ಕೋಸ್ಕರ ಎಲ್ಲ ಒಂದು ಸ್ವಚ್ಛತೆಯನ್ನ ಮಾಡಿದಾರಂತೆ. ಈ ದೇವಾಲಯದ ಮೂಲ ದೇವರು ತ್ರಿಯಂಬಕೇಶ್ವರ. ಈ ದೇವರ ಮೇಲೆ ಸೂರ್ಯನ ಕಿರಣಗಳು ದಿನದ 12 ಗಂಟೆಗಳ ಕಾಲನೂ ಸೂರ್ಯನ ಕಿರಣಗಳು ದೇವರ ಮೇಲೆ ಬೀಳುವುದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ ಸ್ನೇಹಿತರೆ. ಈ ದೇವರ ಎಡಭಾಗದಲ್ಲಿ ಒಂದು ಸುಂದರ ಈಶ್ವರ ಲಿಂಗವನ್ನು ನಾವು ಇಲ್ಲಿ ಕಾಣಬಹುದು. ಹಾಗೂ ವಿಘ್ನೇಶ್ವರ ಬಲಭಾಗದಲ್ಲಿ ವಿಘ್ನೇಶ್ವರವನ್ನು ಸಹ ನಾವು ಇಲ್ಲಿ ಕಾಣಬಹುದಾಗಿದೆ. ದೇವಾಲಯದ ಬಲಭಾಗದಲ್ಲಿ ದುರ್ಗಾ ಪರಮೇಶ್ವರಿಯ ದೇವಾಲಯ ಕೂಡ ಇದೆ. ನೀವು ಈ ಮುಂಚೆ ಕೇಳಿರಬಹುದು, ದುರ್ಗಾ ಪರಮೇಶ್ವರಿಯ ಕಣ್ಣಿನಿಂದ, ಬಲಭಾಗದ ಕಣ್ಣಿನಿಂದ ನೀರು ಬರ್ತಾ ಇದೆ ಅಂತ ಹೇಳಿ. ನೋಡಿ ಸ್ನೇಹಿತರೆ, ಆ ಏನು ನೀರು ಬರ್ತಾಯಿತ್ತು ಇದೇ ವಿಗ್ರಹದಿಂದ, ಬಲಭಾಗದ ದೇವಿಯ ಬಲಭಾಗದ ಕಣ್ಣಿನಿಂದ ನೀರು ಬರ್ತಿದ್ದಂಥದ್ದು. ಮತ್ತು ಈ ದೇವಾಲಯಕ್ಕೆ ಪೂಜೆ ಪುನಸ್ಕಾರ ಎಲ್ಲ ಸಲ್ಲಿದ ನಂತರ ಆ ನೀರು ಬರೋದು ಸ್ಟಾಪ್ ಆಯಿತು ಅಂತ ಹೇಳಿ.
ಈ ದೇವಾಲಯಕ್ಕೆ ಎರಡು ಮುಖ್ಯ ದ್ವಾರಗಳಿದ್ದಾವೆ. ಒಂದು ಪೂರ್ವ ಭಾಗದಲ್ಲಿದ್ದರೆ ಇನ್ನೊಂದು ದಕ್ಷಿಣ ಭಾಗದಲ್ಲಿ ಒಂದು ಮುಖ್ಯ ದ್ವಾರ ಕೂಡ ಇದೆ. ಸ್ನೇಹಿತರೆ, ಈ ದೇವಾಲಯ ಮೂರು ರಾಜ್ಯಗಳಿಗೆ ಸೇರಲ್ಪಡುತ್ತದೆ ಅಂತ ಕೂಡ ಒಂದು ಇತಿಹಾಸ ಕೂಡ ಇದರಲ್ಲಿ ಇದೆ. ತಮಿಳುನಾಡು, ಕರ್ನಾಟಕ ಮತ್ತು ಕೇರಳಕ್ಕೆ ಕೂಡ ಈ ದೇವಾಲಯ ಸೇರುತ್ತೆ ಅಂತಲೂ ಕೂಡ ಇಲ್ಲಿ ಹೇಳ್ತಾರೆ. ಈ 36 ಕಂಬಗಳಿಂದ ಕೂಡಿದ ಒಂದು ಮಂಟಪ ಕೂಡ ಇದೆ ದೇವಾಲಯದ ಹಿಂಭಾಗದಲ್ಲಿ. ಸ್ನೇಹಿತರೆ, ಈ ದೇವಾಲಯದ ಹಿಂಭಾಗದಲ್ಲಿ ಈ ಏನು ಒಂದು ಮಂಟಪ ಇದೆ, ಇದನ್ನು ದರ್ಬಾರ್ ಹಾಲ್ ಅಂತ ಕೂಡ ಕರೀತಾರೆ. ಏನು ಈ ಒಂದು ದೇವಾಲಯ ಆಡಳಿತ ಪ್ರಾಂತ್ಯದಲ್ಲಿತ್ತು, ಆ ಆಡಳಿತ ಪ್ರಾಂತ್ಯದ ರಾಜರು ಕೂಡ ಇಲ್ಲಿ ಬಂದು ಒಂದು ದರ್ಬಾರ್ನ ನಡೆಸ್ತಾ ಇದ್ರು ಅಥವಾ ಇಲ್ಲಿ ಕೂತು ವಿಶ್ರಾಂತಿಯನ್ನು ಪಡಿತಾ ಇದ್ರು ಅಂತ ಕೂಡ ಹೇಳ್ತಾರೆ ಇಲ್ಲಿ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ದೇವಾಲಯ ಏನು ಎಲ್ಲ ಕ್ಲೀನ್ ಮಾಡಿ ಸ್ವಚ್ಛತೆ ಮಾಡಿ ಪುನರ್ನಿರ್ಮಾಣ ರೀತಿಯಲ್ಲಿ ಮಾಡ್ತಾರೆ. ಆವಾಗ ಈ ದೇವಾಲಯದ ಹಿಂಭಾಗದಲ್ಲಿ 5 ಲಿಂಗಗಳು ಕೂಡ ಇಲ್ಲಿ ನಾವು ನೋಡ್ಬೋದಾಗಿದೆ. ಈ ಒಂದು ಲಿಂಗದಲ್ಲಿ ಸ್ನೇಹಿತರೆ, ಮೇಲ್ಗಡೆ ಏನು ಲಿಂಗದ ಮೇಲ್ಗಡೆ ಒಂದು ಕತ್ತಿರುತ್ತಲ್ಲ, ಆ ಕತ್ತು ಇರಲಿಲ್ವಂತೆ. ಸೊ ಆ ಕತ್ತಿನ ಮೇಲ್ಗಡೆ ಒಂದು ತೆಂಗಿನಕಾಯಿನ ಇಟ್ಟಿದ್ದಾರೆ ಸ್ನೇಹಿತರೆ. ಅವತ್ತಿಗೆ ಸುಮಾರು 2009ರಲ್ಲಿ ಅನಿಸುತ್ತೆ. ಆ ತೆಂಗಿನಕಾಯಿ ಇವತ್ತಿನವರೆಗೂ ಕೆಡೋದಾಗಲಿ ಅಥವಾ ಮೊಳಕೆ ಹೊಡೆಯೋದಾಗಲಿ ಏನೂ ಆಗಿಲ್ವಂತೆ. ಪುನಃ ಅವತ್ತು ಏನು ಸ್ಥಿತಿಯಲ್ಲಿತ್ತು ತೆಂಗಿನಕಾಯಿ, ಇವತ್ತು ಕೂಡ ಅದೇ ರೀತಿಯಲ್ಲಿ ಇಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ. ಇದು ಮೊದಲನೇ ಲಿಂಗ ಅಲ್ಲ?
ಮೊದಲನೇ ಲಿಂಗ, ಇದು ಎರಡನೇ ಲಿಂಗ, ಇದು ಮೂರನೇ ಲಿಂಗ. 13 ವರ್ಷದಿಂದ ಇಟ್ಟಿರೋ ಕಾಯಿ ಇನ್ನೂ ಹಾಳಾಗಿಲ್ಲ, ಚಿಗುರೊಡ್ದಿಲ್ಲ, ಚೆನ್ನಾಗಿದೆ. 13 ವರ್ಷ ಆಯ್ತು ಈ ಕಾಯಿ ಇಟ್ಟು. ಇದು ನಾಲ್ಕನೇ ಲಿಂಗ. ಇದು ಐದನೇ ಲಿಂಗ.
ತ್ರಿಯಂಬಕೇಶ್ವರ ದೇವಾಲಯದ ಎಡಭಾಗದಲ್ಲಿ ತ್ರಿಯಂಬಕೇಶ್ವರಿ ದೇವಾಲಯ ಕೂಡ ಇದೆ ಸ್ನೇಹಿತರೆ. ನೋಡಿ, ತ್ರಿಯಂಬಕೇಶ್ವರಿ ಅಂದರೆ ಪಾರ್ವತಿ ದೇವಿಯ ದೇವಾಲಯ ಕೂಡ ಇದೆ. ತ್ರಿಯಂಬಕೇಶ್ವರಿ ಮಹಾರಾಷ್ಟ್ರದಲ್ಲಿ ಬಿಟ್ಟರೆ ಇಡೀ ಇಂಡಿಯಾದಲ್ಲಿ ಇಲ್ಲೇ ಇರೋದು ಅಂತ ಕೂಡ ಹೇಳ್ತಾರೆ.
ಬಸ್ಸು ಬಾ. ಬಾ. ಬನ್ನಿ, ಮುಂದೆ ಬನ್ನಿ, ಇನ್ನು ಬನ್ನಿ ಮುಂದೆ ಸ್ವಲ್ಪ ನೀವು.
ಈ ಬಸವನಿಗೆ ಸಿಹಿ ಅಂದರೆ ತುಂಬ ಇಷ್ಟ ಅಂತ ಅನಿಸುತ್ತೆ. ನಾವು ಸ್ವಲ್ಪ ಬೆಲ್ಲ ಕೂಡ ಕೊಟ್ವಿ ಬಸವನಿಗೆ, ತಿಂತು. ನಂತರ ಎದುರುಗಡೆ ಇರುವಂಥ ಒಂದು ನಂದಿ ವಿಗ್ರಹ ಏನಿದೆ ಸ್ನೇಹಿತರೆ, ಆ ನಂದಿ ವಿಗ್ರಹ ಹತ್ರ ಹೋಗಿ ಆ ಸುತ್ತ ದೇವರ ಸುತ್ತ ಒಂದು ಸುತ್ತನ್ನು ಕೂಡ ಬಂದು ಪ್ರದಕ್ಷಿಣೆ ಹಾಕಿ ದೇವರ ಹತ್ರ ಒಂದು ಆಶೀರ್ವಾದನ ಕೂಡ ತಗೊಂತು ಈ ಬಸವ.
ಸ್ನೇಹಿತರೆ, ಈ ದೇವಾಲಯದ ಪ್ರಧಾನ ಅರ್ಚಕರಾದ ನಾಗೇಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ಈ ದೇವಾಲಯದ ವಿಶೇಷದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ಓಂ ಗುರುಭ್ಯೋ ನಮಃ. ದೇವಶಂಕರ ಶ್ರೀ ತ್ರ್ಯಂಬಕೇಶ್ವರ. ನೋಡಿ, ಇದು ತ್ರ್ಯಂಬಕೇಶ್ವರ ದೇವಾಲಯ. ಇದು 1435ರಲ್ಲಿ ದೃಢ ಆಗಿದೆ ಈ ದೇವಸ್ಥಾನ. ಇದು 2009ರಿಂದ ಪೂಜೆ ನಡೀತಾ ಇದೆ. ಅಂದಿನ ತಹಸೀಲ್ದಾರು, ಈಗಿನ ತಹಸೀಲ್ದಾರ್ ಅವರಿಗೆ, ಈಗಿನ ಗ್ರಾಮಸ್ಥರು ಮತ್ತು VA ಇವರೆಲ್ಲ ಸಮ್ಮುಖದಲ್ಲಿ ಅವತ್ತಿನ ದಿನ 2009ರಲ್ಲಿ ಪೂಜೆ ಮಾಡಬೇಕು ಅಂತ ಕೈಗೆತ್ಕೊಂಡು ಆಗ ತಹಸೀಲ್ದಾರರು ಇದಕ್ಕೊಂದು ಪೂಜೆ ಸೂಚಿಸಿದ್ರು. ಆಗ ಅವತ್ತಿನ ದಿನ ಕಾರ್ತಿಕ್ ಮಾಸದಲ್ಲಿ ಸ್ವಾಮಿಗೆ ಪೂಜೆ ಮಾಡಕ್ಕೆ ಬಂದಾಗ ಎಲ್ಲ ಶಿಥಿಲ ವ್ಯವಸ್ಥೆಯಲ್ಲಿತ್ತು. ಪೂಜೆ ನಂತರ 2009ರಿಂದ ತಾಯಿ ಕಣ್ಣಲ್ಲಿ ನೀರು ಬಂತು ಅಂತ TV ಮಾಧ್ಯಮದೆಲ್ಲ ಬಂದು ಇದು ಪ್ರಚಾರಕ್ಕೆ ಬಂತು. ಆಗ ಈ ದೇವಾಲಯ ಯಾವುದು ಅಂದಾಗ ತ್ರಯಂಬಕೇಶ್ವರ ಅಂತ ದೇವಸ್ಥಾನ. ಇದು ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಒಂದೇ ತ್ರಯಂಬಕೇಶ್ವರ ಅಂತ. ಮೂರು ಕಾಲದಲ್ಲಿ ಸೂರ್ಯನ ಬೆಳಕು ಏನಿದೆ ಆ ಕಲರು ಲಿಂಗದ ಮೇಲೆ ಬೀಳ್ತಾನೆ ಇರುತ್ತೆ ಮೂರು ಕಾಲದಲ್ಲಿ. ಅದಕ್ಕೆ ಮೂರು ಕಾಲದಲ್ಲೂ ಬೀಳ್ತಕ್ಕಂಥ ಬೆಳಕೆ ಬ್ರಹ್ಮ ವಿಷ್ಣು ಮಹೇಶ್ವರ. ಇನ್ನೊಂದು ವಿಷಯ.